Hello everyone, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸಂಡೇ ಬ್ಲಾಗ್ ಆಗಿರತ್ತೆ. ಇನ್ನು ಸಂಡೇ ಅಂತೂ ಯೂಶ್ವಲಿ ಸಂಡೇ ಬಂತು ಅಂದರೆ ನಾನಂತೂ ಒಂದು ಅಟ್ಲೀಸ್ಟ್ ಒಂದು ಎಂಟು ಒಂಬತ್ತು ಗಂಟೆಗಾದರೂ ಎದ್ದೇಳ್ತೀನಿ. ಬಟ್ ಇವತ್ತಂತೂ ನನ್ನ ಮಗಳೇ ಬೇಗ ಎಬ್ಬರಿಸ್ಬಿಟ್ಟಿದ್ದಾಳೆ. ಅಂದರೆ ಅವಳು ಬೇಗ ಮಲ್ಕೊಂಡು ಬೇಗ ಎದ್ಬಿಟ್ಟಿದ್ದಾಳೆ. ಇನ್ನು ಫುಲ್ ಗಲಾಟೆ ಗಲಾಟೆ ಮಾಡ್ತಿದ್ಲು. ಸರಿ ಬಿಡು ಅಂತ ನಾನು ಎದ್ದಿದ್ದಾಯಿತು. ಆ್ಯಂಡ್ ಇವಳಿಗೆ ಎಕ್ಸಾಮ್ ಇತ್ತು, ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ ಇತ್ತು ಬೇರೆ ಸ್ಕೂಲಲ್ಲಿ. ಸೊ ಸ್ವಲ್ಪ ಪ್ರಿಪೇರ್ ಮಾಡಬೇಕಿತ್ತು. ಹಾಗಾಗಿ ಇನ್ನು ಬೇಗ ಎದ್ಬಿಟ್ಟು ಇನ್ನು ಬೆಡ್ಡಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಿಪೇರ್ ಮಾಡಿಸಿ ಎಕ್ಸಾಮ್ಗೆ, ಆಮೇಲೆ ಕಿಚನ್ಗೆ ಬಂದು ನಾನಂತೂ ಬಿಸಿನೀರು ಕುಡಿದು ಇವಾಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆಮೇಲೆ ಇವತ್ತು ಬಂದು ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ಚಟ್ನಿ, ಶೇಂಗಾ ಚಟ್ನಿ ಮತ್ತು ಇದು ಕೆಂಪು ಚಟ್ನಿ ಅಂತ ಹೇಳ್ತೀವಲ್ಲ, ಅದನ್ನು ಕೆಂಪು ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಆಲೂಗಡ್ಡೆ ಪಲ್ಯ. ಮಸಾಲೆ ದೋಸೆ ಅಂದರೆ ನಮಗೆ ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ ಎಲ್ಲ ಕಂಪಲ್ಸರಿ ಅಲ್ವಾ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದೆಲ್ಲ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಓನೋ ಬಂಗಾರು, ಏನು ನಾನು ಇದು ಮೂತಿ ಹಿಂಗೆ? ಅಯ್ಯ, ಮೂತಿ ನೋಡಿ, ಮೂತಿ ನೋಡಿ ಗವ್ಯದು. ಸ್ಕೆಚ್ ಪೆನ್ಸು, ಸ್ಕೆಚ್ ಪೆನ್ಸಲ್ಲೇ ಅವಳು ಕಲರಿಂಗ್ ಮಾಡಿ ಮಾಡಿ ನೋಡಿ ಮೂತಿ ನೋಡಿ. ಅಯ್ಯ, ಚಿ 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 ಚಿ.
ಸಂಡೇ ಬಂತು ಅಂದರೆ ಆರಾಮಾಗಿ ಎದ್ದು ಮಾಡ್ಕೊಂಡು ತಿಂದು ರೆಸ್ಟ್ ಮಾಡೋಣ ಅಂತ ಅಂದ್ಕೊತೀವಿ. ಬಟ್ ಈ ಬಿಸ್ನೆಸ್ ಇರೋರಿಗೆ ಸಂಡೇನೂ ಇಲ್ಲ ಮಂಡೇನೂ ಇಲ್ವಾ ಅಲ್ವಾ. ಸೊ ಹಂಗೆ ನಮ್ಮ ಹಸ್ಬೆಂಡ್ದು ಬಿಸ್ನೆಸ್ ಆಗಿರೋದ್ರಿಂದ ಪಾಪ ಅವ್ರಿಗೆ ವೀಕ್ ಡೇಸಲ್ಕಿಂತ ವೀಕೆಂಡಲ್ಲೇ ಬಿಸ್ನೆಸ್ಸು ಅಂತ ಹೇಳಿ ಅವ್ರು ಇನ್ನೂ ಬೇಗ ಎದ್ದೇಳ್ತಾರೆ, ಬೇಗ ಎದ್ದು ಹೋಗ್ಬೇಕು ಹೋಗಬೇಕು ಅಂತ. ಇನ್ನು ಅವ್ರಿಗೋಸ್ಕರ ಆದರೂ ಬೇಗ ಎದ್ದು ಎಲ್ಲ ಅಡುಗೆ ಮಾಡಬೇಕು. ಆ್ಯಂಡ್ ದೋಸೆ, ಚಪಾತಿ ಇಂಥವೆಲ್ಲ ವೀಕ್ ಡೇಸಲ್ಲಿ ಟೆನ್ಷನ್ ಟೆನ್ಷನಲ್ಲಿ ಮಾಡೋಕ್ಕಾಗಲ್ಲ. ಮಸಾಲೆ ದೋಸೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ನಾನಂತೂ ವೀಕೆಂಡಲ್ಲೇ ಮಾಡ್ತೀನಿ, ಅದು ಸಂಡೇ ಮಾತ್ರನೇ ಮಾಡೋದು. ಅಂದರೆ ಅವರು ಆರಾಮಾಗಿ ಕೂತ್ಕೊಂಡು ತಿಂದು ಹೋಗ್ತಾರೆ ಅಂತ. ದೋಸೆ, ಚಪಾತಿ ಇಂಥವೆಲ್ಲ ಅವಾಗವಾಗ ಮಾಡಿ ಮಾಡಿ ಹಾಕ್ತಾ ಇರಬೇಕು. ಸೊ ಹಂಗಾದ್ರೇ ತಿನ್ನೋಕ್ಕೆ ಚೆಂದ, ತುಂಬ ಬಿಸಿ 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 ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನು ದೋಸೆ ಹಿಟ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಇನ್ನು ಮಕ್ಕಳಿರೋ ಮನೇಲಿ ದೋಸೆ ಇಡ್ಲಿ ಕಾಮನ್ ಅಲ್ವಾ, ಜಾಸ್ತಿ ಕೇಳ್ತಾರೆ. ಇನ್ನು ಅದಕ್ಕೆ ಜಾಸ್ತಿ ಪ್ರಿಪೇರ್ ಮಾಡಿಕೊಂಡು ಒಂದು ಬಾಕ್ಸ್ ತುಂಬ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಇದು ಕೂಡ ಜಾಸ್ತಿ ದಿನ ಸ್ಟೋರ್ ಮಾಡೋದಿಲ್ಲ, ಟೂ ಡೇಸ್. ಅಂದರೆ ಇವತ್ತು ಮಾಡಿದ್ದೀನಲ್ಲ ಸಂಡೇ, ಮಂಡೇ ಟ್ಯೂಸ್ಡೇ ಗ್ಯಾಪ್ ಕೊಡ್ತೀನಿ, ವೆಡ್ನೆಸ್ಡೇ ಫಿನಿಶ್ ಮಾಡಿಬಿಡ್ತೀನಿ. ಮಧ್ಯದಲ್ಲಿ ಯಾವಾಗಾದರೂ ಮಕ್ಕಳು ದೋಸೆ ಬೇಕು ಅಂತ ಕೇಳಿದಾಗ ಹಾಕ್ಕೊಡ್ತೀನಿ. ನೋಡಿ, ನಮ್ಮದು ಕೆಂಪು ಚಟ್ನಿ ಎಲ್ಲ ರೆಡಿಯಾಗಿದೆ.
ಹಾಗೆ ಆಲೂಗಡ್ಡೆ ಪಲ್ಯನೂ ರೆಡಿಯಾಗಿದೆ, ಶೇಂಗಾ ಚಟ್ನಿ ರೆಡಿಯಾಗಿದೆ, ದೋಸೆ ಬ್ಯಾಟರ್ ಕೂಡ ಸಾಲ್ಟ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿದ್ದಾರೆ. ಇನ್ನು ಇವತ್ತು ವರ್ತೂರು ಸಂತೆ ಇದೆ ಅಲ್ವಾ, ಫಸ್ಟು ವರ್ತೂರು ಸಂತೆಗೆಲ್ಲ ಹೋಗಿ ತರಕಾರಿ ಏನಿದೆಯೋ ಅದನ್ನೆಲ್ಲ ತಗೊಂಬಂದು ಮನೆಗೆ ಹಾಕಿ ಆಮೇಲೆ ನಿಧಾನಕ್ಕೆ ಎಲ್ಲರೂ ದೋಸೆ ತಿಂತೀವಿ. ನಮ್ಮ ಮಕ್ಕಳು ನೋಡಿ ಇಲ್ಲಿ ಆರಾಮಾಗೆ ಮಲ್ಕೊಂಡು ಉಲ್ಡಾಡ್ಕೊಂಡು ಟಿ ವಿನ ನೋಡ್ತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಇನ್ನೂ ಎದ್ದಿಲ್ಲ, ಅವ್ರಿಗೆ ಎಬ್ಬರಿಸ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಎಂಟು ಎಂಟೂವರೆನೋ ಆಗಿದೆ. ಇನ್ನು ಫಸ್ಟು ತರಕಾರಿ ತಂದ್ಕೊಂಡ್ರೆ ನಮಗೆ ಟೆನ್ಷನ್ ಕ್ಲಿಯರ್ ಆಗುತ್ತೆ. ಅಂದರೆ ಬಿಸಿಲು ಆಗ್ತಾ ಇನ್ನೂ ಸೊಪ್ಪೆಲ್ಲ ಕೂಡ ಒಣಗೋಗ್ತಾ ಇರುತ್ತೆ, ಮತ್ತು ಆ ಟ್ರಾಫಿಕ್ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾರ್ನಿಂಗೇ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಮಾರ್ನಿಂಗೇ ತಂದ್ಕೊಂಡ್ಬಿಡ್ತೀವಿ. ಆ್ಯಂಡ್ ಇವಾಗಿನ ತರಕಾರಿಗೆ ಹೋಗಿ ಬಂದು ಇನ್ನು ನಮ್ಮ ಹಸ್ಬೆಂಡ್ಗೆ ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ಅವರು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ದೋಸೆ ತಿಂತಾ ಇದ್ದಾರೆ. ಇನ್ನು ನಾನು ಮಕ್ಕಳು ಎಲ್ಲರೂ ಕೂಡ ದೋಸೆ ತಿಂದು ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ವಿ.
ಹಾಯ್ ಫ್ರೆಂಡ್ಸ್, ಸೊ ನಮ್ಮ ಇಬ್ಬರು ಮಕ್ಕಳು ಸೇರಿ ಇದು ಹುಂಡಿನ ಫುಲ್ ಮಾಡಿದ್ದಾರೆ. ಸೊ ಇವತ್ತು ಇದನ್ನ ಓಪನ್ ಮಾಡೋಣ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಜಾಸ್ತಿ ಕಾಯಿನ್ಸೇ ಇದೆ, ಚಿಕ್ಕ ಮಕ್ಳು ಹಾಕಿರೋದಲ್ವಾ, ಸೊ that ಜಾಸ್ತಿ ಕಾಯಿನ್ಸೇ ಇದೆ, ನೋಟ್ಸ್ ಎಲ್ಲ ಕಮ್ಮಿ ಇದೆ. ನೋಡೋಣ ಎಷ್ಟಿದೆ ಅಂತ ಹೇಳ್ಬಿಟ್ಟು ಕೌಂಟ್ ಮಾಡೋಣ. ಓಕೆ, ಫಸ್ಟ್ ಈಗ ಇದನ್ನ ಓಪನ್ ಮಾಡೋಣ. ಓಕೆ, ಸೊ ಇವಾಗ ಇದನ್ನ ಓಪನ್ ಮಾಡೋಣ. ಎಸ್,
Yes.
ಇದನ್ನ ಸೈಡ್ಗೆ ಇಡ್ತೀನಿ.
Yes. I got
Wait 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 one minute.
ಇದರಲ್ಲಿ
Once ಇಷ್ಟು ಕಾಯಿನ್ಸ್ ನೋಟ್ಸ್ ಎಲ್ಲ ಇದೆ. Yes,
Yes.
wait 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 wait, sit sit proper sit. Hey no, ಏನಾದ್ರೂ ಜಾಸ್ತಿ ಮಾಡ್ತಿದ್ದೀರಾ?
Yeah.
ಈ ಸೈಡ್ ಬಾ, ಈ ಸೈಡ್. ಸೊ ಇರು ಒಂದ್ ನಿಮಿಷ ಕುತ್ಕೊ. ಇದು ನೋಡಿ ಫ್ರೆಂಡ್ಸ್, ಅವಾಗ್ಲೇ ಅವಾಗ್ಲೇ ಒಂದು ಟೂ ಇಯರ್ಸ್ ಮೇಲೆ ಆಯ್ತು ಹಾಕೋದು ಸ್ಟಾರ್ಟ್ ಮಾಡಿ. ನೋಡಿ, ಹಂಡ್ರೆಡ್ ರುಪೀಸ್ ನೋಟ್ ಹಳೇದು, ಮತ್ತೆ ಇನ್ನೊಂದು hundred rupees note.
Twenty rupees.
So ಇಷ್ಟೆಲ್ಲ ಬಂದಿದೆ.
Ten two hundred coins number ಹೇಳ್ತೀನಿ.
notes ಮಾತ್ರ ಎಷ್ಟಿದೆ, ಬನ್ನಿ ಹತ್ರ ಬನ್ನಿ ತೋರಿಸ್ತೀನಿ ಇಷ್ಟ. ಹಾ ತೆಗೆ, ನೋಟ್ಸ್ ಮಾತ್ರ ಹಾಕಿ ಆಯ್ತಾ. ಫಸ್ಟ್ ನೋಟ್ಸ್ ಎಲ್ಲ ಡಿವೈಡ್ ಮಾಡಿದ್ರಲ್ಲ ಹಾಕಿ, ಎಷ್ಟಿದೆ ಅಂತ ಕೌಂಟ್ ಮಾಡೋಣ.
ನೋಟ್ಸ್ ಮಾತ್ರ ಹಾಕ್ಬೇಕು, ಇದು ಮಾತ್ರ.
ನೋಡಿ ಫ್ರೆಂಡ್ಸ್, ಕಾಯಿನ್ಸ್ ಎಲ್ಲ ಎಷ್ಟೊಂದಿದೆ. ಹ್ಮ್ ಹ್ಮ್
ಏ ಬೇಡ.
ನೋಟ್ಸ್ ಮಾತ್ರ ಕೌಂಟ್ ಮಾಡೋಣ, ಇದೆಲ್ಲ ಆಮೇಲೆ ಕೌಂಟ್ ಮಾಡೋಣ. ಅಷ್ಟೆಲ್ಲ ಕೌಂಟ್ ಮಾಡಕ್ ಆಗೋದಿಲ್ಲ, ನೋಟ್ಸ್ ಎಲ್ಲ ಕೌಂಟ್ ಮಾಡೋಣ. ಓಕೆ, ನಾನು ಗಮ್ಯಾ ನೋಟ್ ಒಂದೇ ಹಾಕಿ, ಕಾಯಿನ್ಸ್ ಆಮೇಲೆ ಕೌಂಟ್ ಮಾಡೋಣ, ನೋಟ್ ಅಷ್ಟೇ ಕೌಂಟ್ ಮಾಡೋಣ ಫಸ್ಟ್, ಆಯ್ತಾ?
ಹಾ, ಫಸ್ಟ್ ಇದು ಹಾಕೊಂಡು ನೋಟ್ ಫಸ್ಟ್ ನೋಟು ಅಬ್ಬಾ.
ಹ್ಮ್
ಏ ಒಂದ್ ನೋಟ್ ಕೊಡು, ಒಂದ್ ನೋಟ್ ಕೊಡು.
ಇದೆಲ್ಲ ಇವಾಗ ಕೌಂಟ್ ಮಾಡೋಣ.
ಇದು ತಗೊಂಡೆ.
ಟೂ ಹನ್ ಹಂಡ್ರೆಡ್ ರುಪೀಸ್ದು ಎರಡಿದೆ, ಟೂ ಹಂಡ್ರೆಡ್ದು ಒಂದಿದೆ, ಮತ್ತೆ ಇನ್ನೆಲ್ಲ ಟೆನ್ ರುಪೀಸು ಆ ಥರ.
ಯಾರು ಏನಾಗ್ತಾರೆ? ನಾನು ಕೊಡಿ ಲಂಚ್ ಕೊಡು. ಫಸ್ಟ್ ಈ ಕಾಯಿನ್ಸ್ ನೋಡ್ರಿ ನೋಡ್ರಿ. I will check out, I will count only ಇಷ್ಟು ಕೌಂಟ್ ಮಾಡ್ತೀನಿ ನೋಡಿ.
ಇದರಲ್ಲಿ ten rupees, twenty rupees, fifty rupees ಎರಡು, ಸೊ ಹಂಡ್ರೆಡ್ ರುಪೀಸ್ ಎರಡು, ಟೂ ಹಂಡ್ರೆಡ್ ಒಂದಿದೆ. ಸೊ ಟೋಟಲ್ ಎಷ್ಟಿದೆ ಗೊತ್ತಾ? ಏಯ್ಟ್ ಫಾರ್ಟಿ ರುಪೀಸ್ ಇದೆ, ತೌಸಂಡ್ ರುಪೀಸು ಇಲ್ಲ. ಆ್ಯಂಡ್ ಈ ಕಾಯಿನ್ಸ್ ಎಲ್ಲ ಎಷ್ಟಿದೆಯೋ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ಕೌಂಟ್ ಮಾಡಿಬಿಟ್ಟು ಹೇಳ್ತೀನಿ.
ನಾನು ಒನ್ ಹಂಡ್ರೆಡ್ ಇದೆ ಕಾಯಿನ್ಸ್, ನಾನು ಕೌಂಟ್ ಮಾಡಿ ಇಟ್ಟಿದ್ದೀನಿ ಒಂದು.
ಹ್ಞೂ ಕೌಂಟ್ ಮಾಡೋಕ್ಕಾಗಲ್ಲ.
ನಿನ್ನೆನೆ
ಇದರಲ್ಲಿ ಒನ್ ರುಪಿ, ಟೂ ರುಪಿ ಇದೆಲ್ಲ ಇದೆ. ಸೊ ಇದೆಲ್ಲ ಯಾರಿಗೆ ಕೊಡೋದು ಗೊತ್ತಿಲ್ಲ, ಅಷ್ಟೊಂದು ಕಾಯಿನ್ಸ್ ಇದೆ. ಸೊ ಓಕೆ, ಬಾಯ್.
ಅದೇ ಬಾಯ್. ಬಾಯ್.
ನೋಡಿ ಇವಳು ಏನು ಆಡ್ತಿದ್ದಾಳಂತ ನೋಡಿ ಫ್ರೆಂಡ್ಸ್. ಸ್ಕೇಟಿಂಗ್ ಹಾಕೊಂಡು ಮನೆಯಲ್ಲಿ ನೋಡಿ ನೋಡಿ ಸ್ಕೇಟಿಂಗ್ ಹಾಕೊಂಡು ಮನೇಲಿ ಓಡಾಡ್ತಿದ್ದಾಳೆ. ಅವಳೇ ಎಲೋನಾಗೆ ಕಲ್ತಿರೋದು ಅವಳು.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.